ನಮಸ್ಕಾರ ವೀಕ್ಷಕರೇ, ಬಿಸಿ ಸುದ್ದಿ ವಾಹಿನಿಯ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಅಭಿಮಾನದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಸಮಾಜದಲ್ಲಿ ಹಲವು ಹತ್ತು ರೀತಿಯ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಅವರನ್ನು ಕಂಡಿದ್ದೇವೆ, ಅವರ ಯಶೋಗಾಥೆಯನ್ನು ಗುರುತಿಸಿದ್ದೇವೆ, ಮೆಚ್ಚುಗೆಗಳನ್ನು ಸೂಚಿಸಿದ್ದೇವೆ. ಅಂತೆಯೇ ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆಯ ಶ್ರೀಮಂತಿಕೆಗೆ ಪುರುಷರಷ್ಟೇ ಪ್ರಧಾನವಾಗಿ ಮಹಿಳಾ ಲೇಖಕಿಯರು, ಕವಿಗಳು, ಸಾಹಸಿಗಳು, ಕ್ಷಾತ್ರ ತೇಜಸ್ಸಿನ ಮಹಿಳೆಯರ ಇತಿಹಾಸ ಮರೆಯುವಂತಿಲ್ಲ. ಅಂಥವರಲ್ಲಿ ಬೆಳವಡಿಯ ಮಲ್ಲಮ್ಮ, ವೀರವನಿತೆ ಓಬವ್ವ, ಕಿತ್ತೂರ ರಾಣಿ ಚೆನ್ನಮ್ಮನಂತಹ ಹೆಣ್ಣು ಮಕ್ಕಳ ಧೈರ್ಯ ಸಾಹಸಗಳನ್ನು, ಅಕ್ಕ ಮಹಾದೇವಿಯನ್ನೊಳಗೊಂಡಂತೆ ಸಂಚಿಯ ಹೊನ್ನಮ್ಮ ಮತ್ತು ಅತ್ತಿಮಬ್ಬೆಯಂತಹ ಮಹಿಳೆಯರ ಯಶೋಗಾಥೆಯನ್ನು ಕೇಳಿದ್ದೇವೆ. ಆ ನಿಟ್ಟಿನಲ್ಲಿ ತಮ್ಮ ಬದುಕಿನ ಪಯಣದಲ್ಲಿ ಸಾಂಸಾರಿಕ ಬದುಕಿನ ಜೊತೆ ಜೊತೆಯಲ್ಲಿ ವೃತ್ತಿ ಬದುಕು ಜೊತೆಗೆ ಪ್ರವೃತ್ತಿಯ ಬದುಕನ್ನು ರೂಢಿಸಿಕೊಂಡ ಅನೇಕ ಮಹಿಳೆಯರು ನಮ್ಮೊಟ್ಟಿಗಿದ್ದಾರೆ. ಅಂಥವರಲ್ಲಿ ಚಿತ್ರದುರ್ಗದ ಮಹಿಳಾ ಲೇಖಕಿಯರು, ಸಾಹಿತಿಗಳು, ವಿಮರ್ಶಕಿಯರು ಹಾಗೂ ಕವಿತ್ರಿಯರ ಸಂಖ್ಯೆ ಅಪಾರ. ಅಂತಹವರಲ್ಲಿ ಇಂದು ನಮ್ಮದಲ್ಲಿ ಪಾಲ್ಗೊಳ್ಳಲಿಕ್ಕಾಗಿ ಚಿತ್ರದುರ್ಗ ಡಯಾಬಿಟಿಕ್ ಸೆಂಟರ್ನ ಖ್ಯಾತ ಸಕ್ಕರೆ ಕಾಯಿಲೆ ತಜ್ಞೆಯರಾಗಿರುವಂತಹ ಡಾಕ್ಟರ್ ಶೀತಲ್ ಪ್ರಶಾಂತ್ ಮೇಡಮ್ ರವರು ನನ್ನೊಟ್ಟಿಗೆ ಇದ್ದಾರೆ.
ನಮ್ಮೊಟ್ಟಿಗೆ
ಅವರೊಟ್ಟಿಗೆ ಕೆಲ ಮಾತುಗಳನ್ನು ಹಂಚಿಕೊಳ್ಳೋಣ, ಅಭಿಮಾನದಿಂದ ಅವರೊಟ್ಟಿಗೆ ಮಾತನ್ನ ಆರಂಭಿಸೋಣ. ಇದೀಗ ಮೇಡಮ್ ರವರನ್ನ ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಸ್ವಾಗತಿಸ್ತೇನೆ. ಮೇಡಮ್, ತಮಗೆ ಆತ್ಮೀಯ ಸ್ವಾಗತ, ಅಭಿಮಾನದ ಸ್ವಾಗತ.
ನಮಸ್ತೆ ಸರ್. ನಮಸ್ಕಾರ. Thank you.
Madam, ಸಾಮಾನ್ಯವಾಗಿ ಸಂಸಾರ, ಬದುಕು, ಮಕ್ಕಳು, ಮನೆ ಈ ಮಟ್ಟಿನ ವಾತಾವರಣದಲ್ಲೇ ಹೆಣ್ಣು ಮಕ್ಕಳು ತಮ್ಮ ಬದುಕನ್ನ ಬಹಳಷ್ಟು ಕಳೆದುಕೊಳ್ಳುವ ದಿನಮಾನಗಳಲ್ಲಿ ತಾವು ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ಒಂದು ಗುರುತರವಾದಂತಹ ದೀರ್ಘ ಪ್ರಯಾಣದ ಸಕ್ಕರೆ ಕಾಯಿಲೆ ತಜ್ಞೆಯಾಗಿ ರೋಗಿಗಳೊಟ್ಟಿಗೆ ಒಡನಾಡೋದ್ರ ಜೊತೆಗೆ ಸಾಕಪ್ಪ ಅಂತೇಳಿ ಸುಮ್ಮನೆ ಇರ್ಬೋದಿತ್ತು. ಆದರೆ ಈ ಒಂದು ಕಾವ್ಯಕ್ಷೇತ್ರಕ್ಕೆ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದೀರಿ. ಈ ಅರ್ಪಿಸಿಕೊಳ್ಳುವ ಮುನ್ನ ತಮ್ಮ ಬಾಲ್ಯದ ಬದುಕು, ವಿದ್ಯಾಭ್ಯಾಸ ಹೇಗಿತ್ತು ಅಂತೇಳಿ ನಮ್ಮ ಪ್ರೇಕ್ಷಕರೊಂದಿಗೆ ಹಂಚಿಕೊಳ್ಳಿ.
ಖಂಡಿತ ಸರ್. ನನ್ನ ವಿದ್ಯಾಭ್ಯಾಸ ಎಲ್ಲ ಬೀದರಲ್ಲೇ ಆಯಿತು. ಅಪ್ ಟು PUC ನಾನು ಅಲ್ಲೇ ಓದಿದ್ದು. ನನ್ನ MBBS ಹಾಗೂ MD ವ್ಯಾಸಂಗೆಲ್ಲ ಕಲಬುರಗಿಯಲ್ಲೇ ಆಯಿತು.
ಹೋ
ನಾನು ಸುಮಾರು 9-10ನೇ ವಯಸ್ಸಿನಲ್ಲಿಯೇ ನನ್ನ ಈ ಓದುವ ಹವ್ಯಾಸ ಶುರುವಾಯಿತು.
ಓಹೋ,
ನಮ್ಮ ಮನೆಯಲ್ಲೇ ಒಂದು ಗ್ರಂಥಾಲಯವಿದೆ, ನಮ್ಮಮ್ಮ ತಾಯಿ ಮನೆಯಲ್ಲೇ.
ಗ್ರಂಥಾಲಯ. Okay madam.
ಸುಮಾರು ಸಾಹಿತಿಗಾರರ ಪುಸ್ತಕಗಳು, ಕಾದಂಬರಿಗಳು, ಕವನಗಳು ಹಾಗೂ ಸುಧಾ ತರಂಗ ಈ ಥರದ್ದೆಲ್ಲ ಸಾಕಷ್ಟು ಇತ್ತು. ನಮ್ಮ ತಂದೆ ಹಾಗೂ ತಾಯಿ ಇಬ್ಬರೂ ಕೂಡ ವೊರಾಷಿಯಸ್ ರೀಡರ್ಸ್.
ಹ್ಞೂ ಹ್ಞೂ
ಅವರನ್ನು ನೋಡಿ ನಾನು ಓದಲು ಶುರು ಮಾಡಿದೆ.
ಬಹುಶಃ ತಾಯಿನೇ ಒಬ್ಬ ಸಾಹಿತಿಯಾಗಿದ್ದರು ಅನ್ನುವಂಥದ್ದನ್ನು ಕೇಳ್ಪಟ್ಟಿದ್ದೇವೆ.
ಹೌದು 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 ಹೌದು
ಅವರ ಪ್ರಭಾವ ಮತ್ತು ಶಿಕ್ಷಣದ ವಾತಾವರಣ.
ಸರ್, ಒಂದು ಗಾದೆ ಇದೆ, ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅನ್ನೋ ಹಾಗೆ ನನ್ನ ತಾಯಿ ಡಾಕ್ಟರ್ ವಿಶಾಲಾಕ್ಷಿ ಕರಡ್ಡಿ ಅವರ ಪ್ರೇರಣೆ, ಸ್ಫೂರ್ತಿ ತುಂಬ ಇತ್ತು ನನಗೆ.
ತಾಯಿಯಂತೆ ಮಗಳು. ಓಕೆ.
ಹಾಗೂ ಅವರು ಕೂಡ ತುಂಬ ಕೃತಿಗಳನ್ನು ರಚಿಸಿದ್ದಾರೆ. ನನ್ನ ತಂದೆ ಡಾಕ್ಟರ್ ವಿಶ್ವನಾಥ್ ಕರಡ್ಡಿ ಅವರೂ ಸಾಹಿತ್ಯ ಅಭಿರುಚಿ ಉಳ್ಳವರಾಗಿದ್ದಾರೆ. ಇದಕ್ಕೆಲ್ಲ ಬೆನ್ನೆಲುಬಾಗಿ ನಿಂತಿರುವ ನನ್ನ ಪತಿ ಡಾಕ್ಟರ್ ಪ್ರಶಾಂತ್ ಅವರೂ ಕೂಡ ನಾನು ಈ ಮಟ್ಟಿಗೆ ಬರಲು ಅವರೂ ಕೂಡ ಕಾರಣ.
ಪ್ರಶಾಂತ್ ಸರ್, ಡಾಕ್ಟರ್ ಪ್ರಶಾಂತ್ ರವರು ಚಿತ್ರದುರ್ಗದ ಖ್ಯಾತ ವೈದ್ಯರಂತೇಳಿ ಹೆಸರು ಪಡೆದಿದ್ದಾರೆ.
ಹೌದು
ತಮ್ಮದೇ ಆದಂತಹ ಚಿತ್ರದುರ್ಗ ಡಯಾಬಿಟಿಕ್ ಸೆಂಟರ್ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಹೆಜ್ಜೆ ಗುರುತನ್ನು ಮೂಡಿಸಿರುವಂಥದ್ದನ್ನು ನಾವು ಕೇಳ್ಪಟ್ಟಿದ್ದೇವೆ. ಈ ಹಂತದಲ್ಲಿ ನೀವು ವೈದ್ಯೆಯಾಗಿದ್ದುಕೊಂಡು ಅಥವಾ ಸಾಂಸಾರಿಕ ಜವಾಬ್ದಾರಿಗಳನ್ನು ನಿಭಾಯಿಸಿಕೊಂಡು ಒಬ್ಬ ಕವಿ ಆಗಬೇಕು, ಕವಿತ್ರಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಚಿಂತಿಸಿದ್ದು ಹೇಗೆ? ಇದಕ್ಕೆ ಸ್ಫೂರ್ತಿ ಯಾವುದು?
ಸರ್, ಹವ್ಯಾಸಿಗರಿಗೆ ಸಮಯದ ಅಭಾವ ಇರಲ್ಲ. ವೈದ್ಯ ವೃತ್ತಿಯ ಜೊತೆ ಜೊತೆಗೆ ಇನ್ನೇನಾದರೂ ಸಮಾಜಕ್ಕೆ ಕೊಡುಗೆ ಕೊಡಬೇಕೆನಿಸ್ತು. ಹಾಗಾಗಿ ಈ ಸಾಹಿತ್ಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡೆ.
ಅದೇ ನೀವು ಬರೆದಂತಹ ಒಡಲಾಳದ ಮುತ್ತುಗಳು, ನೆನಪುಗಳು ಸುಳಿದಾವು ಅನ್ನುವಂಥ ಎರಡು ಕವನ ಸಂಕಲನಗಳು ಈಗಾಗಲೇ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡಮಾಡಪಟ್ಟಿದ್ದೀರಿ.
ಹಾಂ, ಹೌದು ಸರ್,
ಹಲವತ್ತು ಸಭೆ ಸಮಾರಂಭಗಳಲ್ಲಿ ಅವುಗಳ ವಾಚನವನ್ನು ಮಾಡಿದ್ದೀರಿ.
ಹೌದು ಹೌದು
ಕೇಳುವ ಮನಸ್ಸುಗಳಿಗೆ ಮುದ ನೀಡುವಂತಹ ಮಾತುಗಳನ್ನು ಮತ್ತು ಒಂದು ಸಂದೇಶವನ್ನು ಕೊಡ್ತಾ, ಜೊತೆಗೆ ನಿಮ್ಮ ವೃತ್ತಿಯ ಒಂದಷ್ಟು ಬಿಜಿ ಶೆಡ್ಯೂಲ್ನ ಮಧ್ಯದಲ್ಲಿಯೂ ಸಹ ನಾನೂ ಒಬ್ಬ ಅಭಿವ್ಯಕ್ತಿಯನ್ನ ಮಾಡುವ ವ್ಯಕ್ತಿಯಾಗಬೇಕು, ನಾನು ಕಂಡ ಸುಖ ಸಂತೋಷಗಳನ್ನು, ಅನುಭವಿಸಿದ ದುಃಖ ದುಮ್ಮಾನಗಳನ್ನು ಅಥವಾ ಸಮಾಜದಲ್ಲಿ ನಡೆಯುವಂತಹ ಹಲವು ಹತ್ತು ಸಮಸ್ಯೆಗಳಿಗೆ ಧ್ವನಿಯಾಗಬೇಕು ಅನ್ನುವ ಕಳಕಳಿ ನಿಜಕ್ಕೂ ಒಬ್ಬ ಇತರ ಹೆಣ್ಣು ಮಕ್ಕಳಿಗೆ ಆದರ್ಶಪ್ರಾಯವಾದದ್ದು.
ಹೌದು.
ನೀವು ಬರೆದ ಕವನದ ಸಾಲುಗಳನ್ನು ಒಮ್ಮೆ ಓದಿ ಮೇಡಮ್.
ಯಾ ಶೂರ್. ಹುಡುಕದಿರು ನೀ ನನ್ನ ಅಲ್ಲಿ ಇಲ್ಲಿ ಎಲ್ಲಿಯೂ, ಹುಡುಕದಿರು ನೀ ನನ್ನ ಅಲ್ಲಿ ಇಲ್ಲಿ ಎಲ್ಲಿಯೂ, ನಿನ್ನ ಕಣ್ಣಲ್ಲೇ ನಾನಿರುವೆ.
ವಾವ್ ವಾವ್.
ಜಾರಿದರು ಕಣ್ಣೀರ ಹನಿ ಏನಂತೆ, ಜಾರಿದರು ಕಣ್ಣೀರ ಹನಿ ಏನಂತೆ, ನಾ ನಿನ್ನ ನೆನಪುಗಳಲ್ಲೇ ಇರುವೆ.
ಓ, ಅಂದ್ರೆ ನಿಮ್ಮ ಕವನದ ವೈಶಿಷ್ಟ್ಯತೆ ಅಂತ ಹೇಳಿದ್ರೆ ಶಾಯಿರಿಗಳ ರೂಪದ ಸಂದೇಶ.
ಹೌದು ಸರ್,
ಮೊದಲ ಅರ್ಧ ಭಾಗ ಏನೋ ಸಂದೇಶ ಹೇಳಕ್ ಹೋಗುತ್ತೆ, ಉಳಿದ ಅರ್ಧ ಓದಿದಾಗ ಅಥವಾ ಕೇಳಿದಾಗ ವಾವ ಅನ್ನುವಂತಹ ಒಂದು ಪ್ರೇಕ್ಷಕರ ಕರತಾಡನಕ್ಕೆ ಅಥವಾ ಧ್ವನಿಗೆ ಧ್ವನಿಯಾಗುವಂತಹ ಒಂದು ವಿಶೇಷತೆ ಇದೆ.
ಹೌದು
ಈ ನಾಲ್ಕು ಸಾಲುಗಳಲ್ಲೇ ಇದನ್ನ ಕಟ್ಟಬಲ್ಲೆ ಅನ್ನುವಂಥ ಧೈರ್ಯ ಬಂದಿದ್ದು ಹೇಗೆ?
ಸರ್. ಕವಿತೆ ಹಾಗೂ ಕತೆಗಳು ಎಲ್ಲ ಬರೆದಿದ್ದೀನಿ, ಬರ್ದಿಲ್ಲ ಅಂತಲ್ಲ. ಬಟ್ ಈ 4 ಸಾಲಿನದು ಚಿಕ್ಕದಾದರೂ ಚೊಕ್ಕದಾಗಿದೆ. ಶ್ರೇಷ್ಠ ಕವಿ ದುಂಡಿರಾಜರವರ ಹನಿಗವನ ತುಂಬ ಪ್ರಭಾವ ಬೀರಿತು.
ಪ್ರಭಾವ ಬೀರಿತು.
ಆಮೇಲೆ ಇವು 4 ಸಾಲಿನದಾದರೂ ತುಂಬ ಅರ್ಥಗರ್ಭಿತವಾಗಿರುತ್ತೆ.
ಸೊ ಹಾಗಾಗಿ ಇದನ್ನೇ ರೂಢಿಸಿಕೊಂಡೆ.
ಬಹುಶಃ ದುಂಡಿರಾಜರವರೇ ನಿಮ್ಮ ಸುಳಿದಾವೋ ನೆನಪುಗಳು ಸುಳಿದಾವೋ ಕೃತಿಯ ಮುನ್ನುಡಿಯ ಕರ್ತೃ ಅಂತಲೂ
ಹೌದು. ಇಲ್ಲ ಸರ್, ದುಂಡಿರಾಜರವರಲ್ಲ, ದೊಡ್ಡರಂಗೇಗೌಡರು, ಪದ್ಮಶ್ರೀ ಪುರಸ್ಕೃತ ಪ್ರಭಾವ.
ದೊಡ್ಡರಂಗೇಗೌಡರು. ಅಂದ್ರೆ ದುಂಡಿರಾಜರ ಕವನದ ಪ್ರಭಾವ, ಅವುಗಳಿಂದ ಪ್ರೇರಿತರಾಗಿ ನೀವು ಇದನ್ನ ಬರೆಯೋದಿಕ್ಕೆ ಆರಂಭಿಸಿದ್ರಿ.
ಹೌದು,
ಕತೆ ಕವನಗಳು ಅಂತೇಳಿದ್ರೆ ಕತೆಗಳು ದೀರ್ಘವಾಗಿ ಓದುವ ಅಥವಾ ಅದನ್ನು ಅರ್ಥೈಸಿಕೊಳ್ಳೋದು ಕಡಿಮೆ. ಇವುಗಳಾದ್ರೆ ಬಲು ಬೇಗ ತಟ್ಟಂತ ಒಂದಷ್ಟು ಮನಸ್ಸಿಗೆ ಮುದ ನೀಡುತ್ತೆ ಅನ್ನುವಂಥದ್ದು ಬಹಳ ಒಂದು ಒಳ್ಳೆಯ ಚಿಂತನೆ ಮೇಡಮ್.
ಬೇಗ ಅರ್ಥ ಆಗುತ್ತೆ. ಹೌದು, ಸರಿ.
ಈಗ ಬಹಳಷ್ಟು ಜನ ಹತ್ತಾರು ಪುಟಗಳು ಬರದೆ ಇನ್ನೇನೋ ಮಾಡದೆ ಅನ್ನೋದಕ್ಕಿಂತ 4 ಸಾಲಿನಲ್ಲಿ ಹಿರಿದಾದ ಸಂದೇಶ ಕೊಡ್ತಾ ಹೊರಟಿದ್ದೀರಿ. ಮತ್ತೊಂದು ಕವನವನ್ನ ಹೇಳಿ.
ಶೂರ್ ಸರ್. ಚಂದ್ರನಂತೆ ತಂಪೆರವ ಹೆಂಡತಿ, ಚಂದ್ರನಂತೆ ತಂಪೆರವ ಹೆಂಡತಿ, ಸೂರ್ಯನಂತೆ ಬಿಸಿಯೇರಿದ ಗಂಡ, ಚುಕ್ಕೆಗಳಂತೆ ಮಿಂಚುವ ಮಕ್ಕಳು, ನೋಡುವ ಕಂಗಳಿಗೆ ಇಂಥ ಸಂಸಾರ ಹಾಲು ಮಳೆ ಸುರಿದಂತೆ.
ಅಂದ್ರೆ ಸಂಸಾರದ ಚಿತ್ರಣ 4 ಸಾಲಲ್ಲಿ ಇಡೀ 4 ತಲೆಮಾರಿಗೆ ಆಗಬಹುದಾದಂಥ ಸಂಸಾರದ ಒಗ್ಗಟ್ಟನ್ನ, ಸಂಬಂಧಗಳನ್ನ ಸೆರೆ ಹಿಡಿಯುವಂತಹ ಒಂದು ಪ್ರಯತ್ನ ನಿಜಕ್ಕೂ ಬಹಳ ಸ್ಫೂರ್ತಿದಾಯಕವಾದದ್ದು.
ನಾಲ್ಕು. ಹೌದು.
ನಿಮಗೆ ಈ ರೀತಿಯ ಯೋಚನೆ ಬರೋದಕ್ಕೆ ನಿಮ್ಮ ಬಾಲ್ಯದ ಪರಿಸರ, ನಿಮ್ಮ ಓದುವಿಕೆ, ನೀವು ಕಂಡುಕೊಂಡಂತಹ ಈ ಸುತ್ತಮುತ್ತಲಿನ ವಾತಾವರಣದ ಕೆಲವು ಘಟನೆಗಳು ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾವೆ. ನಿಮ್ಮ ಈ ಒಂದು ಪಯಣ ಇತರರಿಗೆ ಮಾರ್ಗದರ್ಶನ ಆಗಬೇಕು ಅಂತಾದರೆ ನೀವು ನೀಡುವಂತಹ ಒಂದು ಸಲಹೆ ಅಥವಾ ಮಾರ್ಗದರ್ಶನ ಹೇಳಿ ಮೇಡಮ್.
ಸರ್, ಮೊಬೈಲ್ ಗೀಳನ್ನು ಬಿಟ್ಟು, ಇತ್ತಿತ್ತಲಾಗಿ ಮೊಬೈಲ್ ತುಂಬ ಆಗಿದೆ ಡಿಜಿಟಲ್ ಅದು ಅಂತ, ಸಾಹಿತ್ಯವನ್ನು ಓದಿದರೆ ಜ್ಞಾನ ಕೂಡ ಹೆಚ್ಚಾಗುತ್ತೆ ಹಾಗೂ ಸಾಹಿತಿಗಳಿಗೆ ಇನ್ನೂ ಬರೆಯಲು ಪ್ರೋತ್ಸಾಹ ನೀಡಿದಂತಾಗುತ್ತದೆ.
ಓಕೆ.
ಸೊ ಆದಷ್ಟು ಜಾಸ್ತಿ ಜಾಸ್ತಿ ಇದೇ ಪುಸ್ತಕ ಅಂತಲ್ಲ, ನಾನಾ ಥರದ ಪುಸ್ತಕಗಳಿದೆ, ಕಾದಂಬರಿ, ಕವನಗಳು, ಸಾಹಿತ್ಯ ಇದೆ, ಹಿಸ್ಟ್ರಿ ಇದೆ, ಏನಾದರೂ ಅವರು ಓದ್ಬೋದು.
ಅಂದ್ರೆ ಓದುವಿಕೆ ನಿಮ್ಮನ್ನ ಏಕಾಂತದಲ್ಲಿ ಇಡುತ್ತೆ ಅನ್ನೋದಕ್ಕಿಂತ ನಿಮ್ಮ ವಿಶಾಲವಾದ ಜ್ಞಾನದ ಪರಿಧಿ ಹೆಚ್ಚುತ್ತಾ ಹೋಗ್ತದೆ.
ಓದುವಿಕೆ. ಹೌದು ಹೌದು ಹೌದು
ಜೊತೆಗೆ ಓದಿನ ಸಮಯ ಒಂದಷ್ಟು ನಿಮ್ಮನ್ನ ಸೆರೆ ಹಿಡಿಯುತ್ತೆ, ಬೇರೆ ದುಶ್ಚಟಗಳಿಂದ ದೂರ ಆಗ್ಬೋದು, ನೀವು ನಂತರ ಬೇರೆಯವ್ರಿಗೆ ಮಾರ್ಗದರ್ಶಕರಾಗ್ಬೋದು.
ಹೌದು.
ಅಂದ್ರೆ ಇವತ್ತಿನ ನಮ್ಮ ಯುವ ಜನಾಂಗ ಅಥವಾ ಕವಿ ಮಿತ್ರರೇನಿದ್ದಾರೆ, ಯಾವುದೋ ಒಂದು ಮೊಬೈಲು ಅಥವಾ ಇನ್ನೊಂದು ಯಾವುದೋ ವಾಹಿನಿಯಲ್ಲಿ ಬರುವಂಥ ಸಂದೇಶಗಳನ್ನೇ ನಕಲು ಮಾಡುವುದನ್ನು ಬಿಟ್ಟು ಸ್ವತಂತ್ರ ಬರೆಯುವಿಕೆಗೆ ತೊಡಗಿಕೊಂಡ್ರೆ ಒಂದು ಉತ್ತಮ ಲೇಖಕರಾಗ್ಬೋದು ಅಥವಾ ಸಂದೇಶಕಾರರಾಗ್ಬೋದು ಅನ್ನುವ ನಿಮ್ಮ ಆಶಯ ಬಹಳ ಒಳ್ಳೇದು ಮೇಡಮ್.
ಹೌದು, ಬರೆಯೋಕೆ.
ಮತ್ತಷ್ಟು ಈಗ ನಿಮ್ಮ ಹವ್ಯಾಸ ಏನಿದೆ ಅದು ನಿಜಕ್ಕೂ ಸಹ ಹೊಸತನದ ಒಂದು ಸಂದೇಶವನ್ನು ಕೊಡ್ತಾ ಹೋಗ್ತಿದೆ. ನಾವೆಲ್ಲ ಈ ಹೊರಗಡೆ ಇದ್ದವ್ರು 4 ಸಾಲ ಬರೆಯೋರೆಲ್ಲ ಶಾಯರಿಗಾರರು ಅಂದ್ಕೊಂಡಿದ್ವಿ. ನಿಮ್ಮದೊಂದು ಪುಟ್ಟ ಕವನದ ಪ್ರಪಂಚ ಮತ್ತಷ್ಟು ಎತ್ತರಕ್ಕೆ ಹೋಗಲಿ, ಮತ್ತಷ್ಟು ಕೃತಿಗಳು ನಮ್ಮ ಸಾಹಿತ್ಯ ಕ್ಷೇತ್ರಕ್ಕೆ ಬರಲಿ, ಇತರರಿಗೆ ಮಾರ್ಗದರ್ಶನವಾಗಲಿ. ನೀವು ಬಿಡುವು ಮಾಡಿಕೊಂಡು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ವೃತ್ತಿ ಪ್ರವೃತ್ತಿಗಳು ಬದುಕಿಗೆ ಬಹಳಷ್ಟು ಪೂರಕ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಕ್ಕಾಗಿ ನಮ್ಮ ಈ ಬಳಗದ ವತಿಯಿಂದ ನಿಮಗೆ ಹೃತ್ಪೂರ್ವಕ ವಂದನೆ, ಅಭಿನಂದನೆಗಳು.
ಸರ್, ತಮಗೂ ಹಾಗೂ ತಮ್ಮ ವಾಹಿನಿಯ ಎಲ್ಲ ಸಿಬ್ಬಂದಿಯವರಿಗೂ, ನೋಡುಗರಿಗೂ ಹಾಗೂ ಕೇಳುಗರಿಗೂ ನನ್ನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಪ್ರೇಕ್ಷಕರೇ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ನಿಮ್ಮೊಟ್ಟಿಗೆ ಬರ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.